ಬೇರೆ ದೇಶದ ಥರ ನಮ್ಮ ದೇಶ ಆಗಬೇಕು ಅಂತೇನೋ ಅನ್ಸುತ್ತಾ ಯಾವಾಗ್ಲಾರು? ಇಲ್ವಾ?
ಇಲ್ಲ, ಛೇ, ನಮ್ಮ ದೇಶ, ಅಯ್ಯೋ ಇದು ನಮ್ಮ ದೇಶಕ್ಕಿಲ್ಲ ಇದು ಅಂತ ಅನಿಸ್ತದೆ.
ನಾವು ಕರೆಕ್ಟ್ ಆಗಿದ್ದೀವಲ್ವಾ? ಹಾಂ ಹಾಂ
ಆ ದೇಶಕ್ಕೆ ಹೋದಾಗ ಛೇ ನಮ್ಮಂಗಿಲ್ಲ ಇವರು ಅಂತ ಅನ್ನಿಸ್ತದೆ.
ಹಾಂ
ನಮ್ಮಲ್ಲೂ ಕೂಡ, ನಮ್ಮದು ಕೂಡ ಅವರಲ್ಲಿ ಇಲ್ಲದ ಎಷ್ಟೋ ಇದೆ ಇಲ್ಲಿ ನಮ್ಮಲ್ಲಿ.
ಹಾಂ ಹ್ಞೂ ಹೌದು, ಕರೆಕ್ಟ್.
ನಮಗೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಬರೋದಿಲ್ಲ. ನಮ್ಮ ಅನೇಕ ಇವರಿಗೆ ಇಂಡಿಯನ್ಸ್ಗೆ ಅಮೇರಿಕಕ್ಕೆ ಹೋದ ಕೂಡಲೇ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಬರ್ತದೆ. ಅಯ್ಯೋ ಪೀಡೆಗಳು ಅಂತಾರೆ. ನನಗೆ ಭಾಳ ಕರುಣೆ ಬರೋದು, ನಮ್ಮದು ಎಷ್ಟು ಚೆನ್ನಾಗಿದೆ, ಇವ್ರದ್ದು ಏನು ಹೆಂಗೂ ಅನ್ನಿಸ್ತದೆ.
ಹಾಂ ಸರ್, ನಿಮ್ಮ ನಾಟಕಗಳನ್ನು ಅಥವಾ ನಿಮ್ಮ ಸಿನಿಮಾಗಳನ್ನು ನಾವೆಲ್ಲರೂ ಕೂಡ ನೋಡಿ ಬೆಳೆದಿದ್ದೀವಿ. ಅದು ಕರಿಮಾಯೆ ಸಿನಿಮಾ ಆಗಿರಲಿ, ಸಿಂಗಾರ ಮತ್ತು ಅರಮನೆ ಸಿನಿಮಾ ಆಗಿರಲಿ, ಅಥವಾ ನಿಮ್ಮ ಕಾಡು ಕುದುರೆಯ ಸಿನಿಮಾ ಆಗಿರಲಿ, ನೋಡಿ ಬೆಳೆದಿದ್ವಿ ನಾವು. ಅಥವಾ ಜೋಕುಮಾರಸ್ವಾಮಿ ನಾಟಕದ ಆದಿಯಾಗಿ ಹಲವಾರು ನಾಟಕಗಳನ್ನು ನೋಡಿ ಬೆಳೆದಿದ್ವಿ. ನಾನು ನಿಮಗೆ ಕೇಳ್ತಾ ಇರೋದು, ಎಲ್ಲೋ ಕೂತು ಟಿವಿಲಿ ನೋಡ್ಬೇಕಾದ್ರೆ ಅದು ಬಂದಾಗ ಏನೆಲ್ಲ ನೆನಪಾಗುತ್ತೆ ಸರ್ ನಿಮಗೆ?
ಎದ್ದು ಕುಣಿಯುವಷ್ಟು ಆನಂದ ಏನು ಆಗೋದಿಲ್ಲಪ್ಪ. ಸೀತೆ ಬಂತು ಅಂತ ಅನಿಸ್ತದೆ,
ಹಾಂ,
ನೆನಪಿಸ್ಕೊಂಡಿದ್ದಾರೆ ಅಂತ ಅನಿಸ್ತದೆ, ಸಂತೋಷ ಹೋಗ್ತದೆ.
ಓಕೆ.
ನೆನಪಿಸ್ಕೊಂಡ್ರೆ ಸಂತೋಷವಾಗ್ತದೆ ಅಷ್ಟೇ. ಏನು ರೋಮಾಂಚನವೆದ್ದು ಕುಣಿದಾಡುವಷ್ಟು ಏನಾಗೋದಿಲ್ಲ.
ಜೋಕುಮಾರಸ್ವಾಮಿ ನಾಟಕ ಅಂದರೆ ಏನು ನೆನಪಾಗುತ್ತೆ ಕಂಬಾರ ಸರ್ಗೆ?
ಶಿವಕುಮಾರ ಸ್ವಾಮಿದು ಯಾಕಂತಂದರೆ
ಹಾಂ
ಆವಾಗ ಥಿಯೇಟರ್ ಇರಲಿಲ್ಲ ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲೇ ಥಿಯೇಟರ್ ಇರಲಿಲ್ಲ, ನಾವ್ಯಾರು ನಾಟಕ ಮಾಡ್ತಿರಲಿಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಲಂಕೇಶ್ ಒಂದು 3 ನಾಟಕ ಎಬ್ಬಿಸಿದ ಇಲ್ಲಿ ಇಂಡಿಯಾದಲ್ಲೇ ಫಸ್ಟ್ ಟೈಮ್.
ಹ್ಞೂ
ಲಂಕೇಶ್ ಭಾಳ ಮುಂದೋರ್ನ ಇದ್ದವನು.
ಹ್ಞೂ
ಅವನು ನೀವು ಬಯಲಾಟ ಬರೀರಿ ಅಂತಂದ. ಅವನು ಒಂದು ಗ್ರೀಕ್ ನಾಟಕ ಅನುವಾದ ಮಾಡಿದ. ಆಮೇಲೆ ಇನ್ನೊಂದು ಇಲ್ಲಿ ನಾಟಕ ಒಂದು ಮಾಡಿರಿ ಅಂತೇಳಿ ಹೇಳಿದ. ನಮ್ಮ ಬಿ ವಿ ಕಾರಂತರ ಕರೆದ್ವಿ. ಬಿ ವಿ ಕಾರಂತಕ್ಕೆ ಬಯಲಾಟ ಕೊಟ್ಟ, ನಾನು ಇದ್ದೆ. ಬಯಲಾಟ ಕೊಟ್ಟ, 3 ನಾಟಕ ಅವನಿಗೆ ಕೊಟ್ಟ.
ಹ್ಞೂ
3 ನಾಟಕ ಮಾಡಿದ್ವಲ್ಲ, ಒಂದು ವಾರದಲ್ಲೇ ಇಡೀ ದೇಶದ ಸುದ್ದಿ ಆಯ್ತದು.
ಹ್ಞೂ
ಒಂದು ವಾರದಲ್ಲಿ. ಅದರಲ್ಲಿ ಮುಖ್ಯವಾದ ಸುದ್ದಿ ಯಾವುದು ಅಂತಂದರೆ ಬಯಲಾಟ ನಮ್ಮದೇ.
ಜೋಕುಮಾರಸ್ವಾಮಿ.
ಜೋಕುಮಾರಸ್ವಾಮಿ, ಹೌದು.
ಯಾಕೆ ಇದಾಯಿತು ಅಂತ ಹೇಳ್ತಂದರೆ, ಇಲ್ಲಿ ತನಕ ನಾವು ಯಾರೂ ಕೂಡ ನಮ್ಮದೇ ಫಾರ್ಮ್ನಲ್ಲಿ ಬರೆದಿರಲಿಲ್ಲ.
ಹ್ಞೂ
ಬ್ರಿಟಿಷರು ಹಾಗೆ ಬರೆಯೋದು, ಅಮೇರಿಕನ್ಸ್ ಹಾಗೆ ಬರೆಯೋದು ನಾಟಕ.
ಹಾಂ
ಏನು ಬರ್ನಾಡ್ ಶಾ ಅನ್ನೋದು.
ಹಾಂ
ಆಮೇಲೆ ಯಾರ್ಯಾರು ಇಂತಿಂಥ ಹೆಸರುಗಳನ್ನು ಹೇಳಿ ಅವನು ಹಾಗೆ ಬರಿತೀನಿ, ಇವನು ಹಾಗೆ ಬರಿತೀನಿ, ಹೀಗೆಲ್ಲ ಹೇಳೋರು.
ಹಾಂ
ನಮ್ಮ ಬಯಲಾಟದ ಅವ್ರ ಹಂಗೆ ಬರಿತೀನಿ, ಬಯಲಾಟ ಬರಿತೀನಿ ಅಂತೇಳಿ ಯಾರೂ ಅಂತಿರಲಿಲ್ಲ. ಫಸ್ಟ್ ಟೈಮ್ ನಾನು ದೇಶದಲ್ಲಿ ಅಂದದ್ದು. ಹಿಂಗೆ ಅಂದ ಕೂಡಲೇ ಮೊದಲು ಡೆಲ್ಲಿಗೆ ಕರೆಸಿದ್ರು, ಅಲ್ಕಾಜಿ ಅಂತೇಳಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಲ್ಲಿ ಒಬ್ಬ ಥಿಯೇಟರ್ ಎಕ್ಸ್ಪರ್ಟ್ ಇದ್ದ,
NSD correct.
NSD, ಅವ್ರು ಕರೆಸಿದ್ರು.
ಹಾಂ
ಕರೆಸಿ ಏನು ಅಂಥೇಳಿ ಭಾಷಣ, ಒಂದು ವಾರ ಭಾಷಣ ಏರ್ಪಡಿಸಿದ್ರು ನಂದು.
ಹಾಂ
ಬಯಲಾಟಗಳ ಬಗ್ಗೆ ಒಂದು ವಾರ ಭಾಷಣ ಮಾಡಿದೆ.
ಹ್ಞೂ
ಒಂದು ವಾರ ಭಾಷಣ ಮಾಡಿ ಒಂದು ಬಯಲಾಟ ಅವ್ರು ಕಲಿಸಿದೆ.
ಹ್ಞೂ
ಆಮೇಲೆ ಹೆಂಗೆ ಇದು ನಮಗಿನ್ನೂ ತಿಳಿತಾ ಇಲ್ಲ ಅಂದರು. ಜೋಕುಮಾರಸ್ವಾಮಿ ತೊಗೊಂಡು ಹೋದೆ ಅಲ್ಲಿ.
ಹಾಂ
ಜೋಕುಮಾರಸ್ವಾಮಿ ತೊಗೊಂಡು ಹೋದರೆ ಶಾಕ್, ಡೆಲ್ಲಿ ಶಾಕ್. ಆಮೇಲೆ ರಷ್ಯಾಕ್ಕೆ ಹೋದಿವಿ, ಶಾಕ್.
ಹಾಂ ಬಾ,
ಚೈನಾಕ್ಕೆ ಹೋದಿವಿ, ಚೈನಾದಲ್ಲಿ ಶಾಕ್. ಎಲ್ಲ ಹೋದಲ್ಲಿ ಶಾಕ್ ಕೊಟ್ಟು ಕೊಟ್ಟು
ಎಲ್ಲ ದೇಶಗಳು ಸುತ್ತಿದೆ ಜೋಕುಮಾರಸ್ವಾಮಿ ನಾಟಕ. ಭಲೆ ಭಲೆ.
3-4 ದೇಶಗಳು, ಚೈನಾ, ರಷ್ಯಾ, ಆಮೇಲೆ ಚೈನಾ, ರಷ್ಯಾ, ಅಲ್ಲಿ ಚೈನಾ ಮತ್ತು ರಷ್ಯಾ, ಇದು ಜಪಾನದ ಮಧ್ಯದಲ್ಲಿ, ಜಪಾನ್, ಇವುಗಳ ಮಧ್ಯದಲ್ಲಿ ಇನ್ನೊಂದೆರಡು ದೇಶಗಳಿದ್ದಾವೆ.
ದೇಶ. ಹಾಂ ಹಾಂ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಜೈವೇರಿ. ಅವ್ರಿಗೂ ಗೊತ್ತಿರಲಿಲ್ಲ ಇದು ಈ ಜನಗಳದ ನಾಟಕ ಇರ್ತದೆ ಅಂತೇಳಿ. ಅವರಲ್ಲೂ ಇತ್ತು ಒಂಥರ, ಅವ್ರದ್ದು ಬೇರೆ ಬೇರೆ ಇತ್ತು.
ಹ್ಞೂ ಹ್ಞೂ
ನಮ್ಮದಿದು ಒಳಗೆ ಮಾಡ್ಕೊಳ್ಳೋದಿತ್ತಲ್ಲ, ಹಾಡೋದೇನು, ಕುಣಿಯೋದೇನು, ಜಗಳಾಡೋದೇನು, ಎಳೆದಾಡೋದೇನು, ಇದೆಲ್ಲ ನೋಡಿ ಭಾಳ ಶಾಕ್ ಆದ್ರು ಜನ.
ಹಾಂ. ರಂಗಭೂಮಿಗಿರುವಂಥ ಶಕ್ತಿ ಅಲ್ವಾ ಸರ್ ಅದು? ಥಿಯೇಟ್ರಿಗಿರೋ ಶಕ್ತಿ ಅದು.
ದೇಶಕ್ಕೆ
ಅಲ್ಲ, ಥಿಯೇಟ್ರಿಗಿರೋ ಶಕ್ತಿ ಅದು, ರಂಗಭೂಮಿಗಿರೋ ಶಕ್ತಿ ಅದು ಅಂತ.
ನಮ್ಮ ಬಯಲಾಟದ್ದು, ಉತ್ತರ ಕರ್ನಾಟಕದ ಬಯಲಾಟದ ಶಕ್ತಿ.
ಹಾಂ. ಇವಾಗ ತುಂಬಾ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಬಯಲಾಟ, ಸಣ್ಣಾಟ ಎಲ್ಲ ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ ಈಗ.
ನಾವು ಶುರು ಮಾಡಿದ್ವಿ ಅಂತೇಳಿ ನಾನು ಶುರು ಮಾಡಿದ್ದು ಅದನ್ನು.
ಹಾ. ಹ್ಮ್ ಹ್ಮ್ ಹ್ಮ್
ಶಿವರಾಮ್ ಕಾರಂತ ಬಂದರು. ಶಿವರಾಮ್ ಕಾರಂತರು ಮೊದಲನೇ ಆಟ ನೋಡಿದ್ರಲ್ಲ, ಅಂತ ಬಡ ಅವಸರದಿಂದ ಮನೆಗೆ ಹೋಗಿ ಮಕ್ಕಳನ್ನೆಲ್ಲ ಕಳಿಸಿದ್ರು ನಾಟಕ ನೋಡಲಿಕ್ಕೆ.
ಹಾ. ಹ್ಮ್. ಓ, ಭಲೆ ಭಲೆ.
ಹೋಗಿ ಹೋಗಿ ನಾಟಕ ನೋಡಿ ಬರ್ರಿ ಅಂತೇಳಿ.
ಹಾ.
ಆಮೇಲೆ ಒಂದು 2-3 ಕಡೆಗೆ ಭಾಷಣ ಮಾಡಿದರು.
ಅಲ್ಲ, ಏನಾದ್ರು ಹೊಗಳಿದ್ ನೆನಪಿದ್ಯಾ? ಶಿವರಾಮ್ ಕಾರಂತರು ನಿಮ್ಮನ್ನು ಹೊಗಳಿದ್ ನೆನಪಿದ್ಯಾ?
ಚೆನ್ನಾಗಿತ್ತು, ಸುಂದರವಾಗಿತ್ತು ಅಂತೇಳಿ ಹೇಳ್ತಿದ್ರು ಅವರು.
ಹಾ ಹಾ, ಓಕೆ Okay okay.
ಆಮೇಲೆ ನಾನು ಇದನ್ನು ಶುರು ಮಾಡಿದೆ, ಯೂನಿವರ್ಸಿಟಿ.
ಏನು? ಹೌದು,
ಯೂನಿವರ್ಸಿಟಿ ನೋಡ್ಲಿಕ್ಕೆ ಬಂದಿದ್ದರು.
ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಹಾಂ.
ಹಂಪಿ ಬಂದು ಶಾಂತಿನಿಕೇತನಕ್ಕಿಂತ ಚೆನ್ನಾಗಿದೆ ಅಂದರು.
ಈ ಜೋಕುಮಾರಸ್ವಾಮಿ ನಾಟಕವನ್ನ ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದ್ರಲ್ಲ ಸರ್ ಅವರು, ಶಂಕರ್ನಾಗ್ ಅವರು.
ಹೌದು, ಮಾಡಿದರು ಪಾಪ, ಮಾಡಿದರು.
ಹಾಂ,
ಬರುವಾಗ ಏನೇನೋ ಆಯಿತು ಅಂತ ಭಾಳ ಭಾಳ ಅನ್ಫಾರ್ಚುನೇಟು.
ಹೌದು.
ಅಲ್ಲೇನು ಪಾಪ ಅವ್ರ ತಮ್ಮನಿಗೆ ಏನೇನೋ ಆಯಿತು, ಹೀಗಾಗಿ ಮಾಡೋಕ್ಕಾಗಲಿಲ್ಲ ಅದನ್ನು.
ನಿಮ್ಮನ್ನು ಯಾವಾಗಲೂ ನಾವು ಉತ್ತರ ಕರ್ನಾಟಕ ಮತ್ತು ನಿಮ್ಮ ಭಾಷೆಯ ಸೊಗಡು, ನಿಮ್ಮದು ಪೇಟ, ನಿಮ್ಮದು ಧೋತಿ, ಇದ್ರಲ್ಲಿ ಯಾವಾಗಲೂ ನೋಡ್ತಿದ್ವಿ. ಇವಾಗ ಆ್ಯಕ್ಚುಲಿ ಬೇರೆ ಥರ ಚಂದ ಕಾಣ್ತಿದ್ದೀರಿ, ಡಿಫ್ರೆಂಟ್ ಲುಕ್ ಇದು.
ಈಗ ಮೊದಲು ನನಗೆ ಅವನ್ನೆಲ್ಲ ಉಟ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ.
ಹಾಂ ಹಾಂ
ಏನೋ ಯಾವುದೋ ಒಂದು ಸುತ್ಕೊಂಡು ಹೋಗಿ ಬಂದ್ರಾಯಿತು ಅಂತೇಳಿ ಹಾಕ್ಕೊಂಡು ಬಂದುಬಿಡ್ತೀನಿ.
ಹಾಂ. ಸರ್ ಇವಾಗೆಲ್ಲ ರೆಡಿಮೇಡ್ ಬಂದ್ಬಿಟ್ಟಿದೆ, ಸುಮ್ಮನೆ ಪ್ಯಾಂಟ್ ಥರ ಹಾಕೊಳ್ಳೋದು ಧೋತಿನ ರೆಡಿಮೇಡ್ ಬಂದ್ಬಿಟ್ಟಿದೆ ಈಗ, ಪ್ಯಾಂಟ್ ಥರ ಧೋತಿ ಹಾಕೊಳ್ಳೋದು ಅಷ್ಟೇ.
ಮೊದಲು ನಂಗೆ ಧೋತಿ ಗೀತಿ ಎಲ್ಲ ಉಡೋದೇ ಇಲ್ಲ ಈಗ.
ಹಾಂ, ಅದು ಕರೆಕ್ಟ್.
ಎಲ್ಲಿ ಉಟ್ಕೊತ್ಕೊಂಡಿರ್ತೀಯ ಅಂತ ಸುಮ್ಮನೆ ಪ್ಯಾಂಟ್ ಹಾಕ್ಕೊಂಡು ಮನ್ಯಾಗ ಹೆಂಗಿರ್ತೇವೆ ಹಾಗೆ ಸ್ವಲ್ಪ ಕೋಟ್ ಹಾಕ್ಕೊಂಡು ಬರ್ತೀವಿ ಅಷ್ಟೇ
ಹಾಂ. ಹ್ಞೂ ಹ್ಞೂ. ಊಟ ತಿಂಡಿ ಇವಾಗಲೂ ಉತ್ತರ ಕರ್ನಾಟಕದೇ ಇಷ್ಟನಾ?
ಅಷ್ಟೇ ಅಷ್ಟೇ. ಏನು ರೊಟ್ಟಿ ಚಪಾತಿ ಮಾಡ್ತೀವಿ ನಮ್ಮಲ್ಲಿ, ಚಪಾತಿ ಮತ್ತು ಪಲ್ಯ ಗಿಲ್ಯ ಅಥವಾ ಎಟ್ಸೆಟ್ರಾ.
ಹ್ಞೂ. ಹಾಂ, ಇಂಥದ್ದೇ ಬೇಕು ಹೀಗೆ ಬೇಕು ಅಂತಿಲ್ಲ ನೀವು?
ನಮ್ಮಲ್ಲಿ ನಮ್ಮದೊಂದು ಮಾಡೋ ಪದ್ಧತಿ ಇದೆ, ಆ ರೀತಿಯಲ್ಲಿ ಮಾಡ್ತಾರೆ, ನಮಗೆ ಸಾಕು.
ಹಾಂ ಸರ್. ಹ್ಞೂ. ಅದು ಹೀಗೆ ಇರಬೇಕು ಅಂತ ಯಾವುದು ಇದಿಲ್ವಾ ಸರ್?
ನನಗೇನಿಲ್ಲಪ್ಪ.
ಸರ್ ಈಗ ನೀವು ಆಗಲೇ ಮಾತಾಡ್ತಾ ಮಾತಾಡ್ತಾ ನಾನು ರಾಜಕಾರಣಿ ಅಲ್ಲ, ಅದೆಲ್ಲ ನಾನು ಮಾಡೋಕ್ಕಾಗಿಲ್ಲ ಅಂತ ಮಾತಾಡಿದ್ರಿ. ರಾಜಕಾರಣ ಇಂಟ್ರೆಸ್ಟ್ ಇದೆಯಾ ಸರ್? ಇಂಟ್ರೆಸ್ಟ್ ನೋಡೋಕ್ಕೆ, ತಿಳ್ಕೊಳ್ಳೋಕ್ಕೆ?
ಎಲೆಕ್ಷನನ್ನು ನಾವು ಯಾವಾಗ ತಗೊಂಡಿವೋ ನಮ್ಮ ದೇಶದಲ್ಲಿ ಅಂದಿನಿಂದ ಪಾಲಿಟಿಕ್ಸ್ ಬಂತವೆ ಅಂತ.
ಹ್ಞೂ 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 ಹ್ಞೂ
ಯಾಕೆ ಪ್ರತಿಯೊಬ್ಬ ಮನುಷ್ಯನೂ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ದೀನಲ್ಲ.
ಹ್ಞೂ ಹ್ಞೂ
ಮೊದಲಾದರೆ ಕೆಲವರು ಮಾತ್ರ ಯೋಚನೆ ಮಾಡ್ತಿದ್ರು, ರಾಜ ಯೋಚನೆ ಮಾಡ್ತಿದ್ದ, ಮಂತ್ರಿ ಇದ್ದ, ಅವರಿದ್ದರು, ನಾವು ಪ್ರಜೆಗಳಿದ್ದೀವಿ.
ಹ್ಞೂ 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 ಹ್ಞೂ. ಹಾಂ
ಯಾವಾಗ ಪ್ರಜಾರಾಜ್ಯ ಬಂತು ಪ್ರತಿಯೊಬ್ಬ ಪ್ರಜೆಯೂ ಕೂಡ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ.
ಹಾಂ. ಒಂದಷ್ಟು ಅವ್ರ ಜೊತೆ ಮಾತಾಡ್ತಿದ್ದಷ್ಟು ಅವರ ಬದುಕಿನ ಪ್ರೀತಿಯನ್ನು ನಾವು ಎಷ್ಟು ಚೆನ್ನಾಗಿ ಗ್ರಹಿಸ್ಬೋದು ನೋಡಿ. ಖುಷಿಯಾಗಿ ಹೇಗಿರಬೇಕು, ಬದುಕು ಹೇಗೆ ಕಟ್ಕೊಳ್ಬೇಕು, ಒಡನಾಡಿಗಳ ಜೊತೆ ಹೇಗಿರಬೇಕು, ಸಂಬಂಧಿಕರು ಹೇಗಿರಬೇಕು, ಸಮಾಜ ಹೇಗಿರಬೇಕು. ಯಾಕೆ Dr.Chandrashekara Kambara ಅವರು ಈ ವಯಸ್ಸಲ್ಲೂ ಈ ಹುರುಪು, ಈ ಉತ್ಸಾಹ ಇದೆ ಅಂದರೆ ಹಾಗಿರಬೇಕು ಅಂತ ಅಷ್ಟೇ. ಅವರ ಬದುಕಿದ್ದನ್ನು ನಾವು ಅನುಸರಿಸ್ಕೊಂಡ್ಬಿಟ್ರೆ 50% ನಾವು ಗೆದ್ದ ಲೆಕ್ಕನೇ ಯಾವಾಗಲೂ ಕೂಡ. ತುಂಬ ವರ್ಷ ಆದಮೇಲೆ ನನಗೆ ಗೊತ್ತಿರೋ ಹಾಗೆ ಕರೋನಾಗ ಮುಂಚೆ ಅವರು ಸ್ಟುಡಿಯೋಗೆ ಬಂದು ಮಾತಾಡಿದ್ ಬಿಟ್ಟರೆ ಕರೋನಾ ನಂತರದಲ್ಲಿ ಸ್ಟುಡಿಯೋಗೆ ಬಂದು ಮಾತಾಡಿದ್ದು ನಾನು ನೋಡಿಲ್ಲ ಸರ್. ತುಂಬ ವರ್ಷ ಆಗೋಯ್ತು. ಬಟ್ ನೀವು ಬಂದ್ರಿ, ಹೇಗನ್ನಿಸ್ತು ಸರ್? ನ್ಯೂಸೋ ನ್ಯೂಸು ಹೇಗನ್ನಿಸ್ತು ಸರ್ ಹೆಸರು?
ಅದೇ ಅದೇ ಇದ್ದದಿದ್ದಂಗೆ ನ್ಯೂಸೋ ನ್ಯೂಸು, ಅಯ್ಯೋ ಮನುಷ್ಯರು ಮನುಷ್ಯರು, ದಡ್ರು ದಡ್ರು.
ಆಡು ಭಾಷೆ ಅಂತ. ಜನಪದ ಅಂದ್ರೆ ಆಡು ಭಾಷೆ ಅಲ್ವಾ ಸರ್? ಯಾವಾಗಲೂ
ಜನಪದ ಆಡೋ ಭಾಷೆ ಕರೆಕ್ಟ್. ಹೌದೌದು,
ನಿಮ್ಮ ಅಟ್ಮೋಸ್ಟ್ ಪ್ರೀತಿ ಇರೋದು ಅಲ್ಲೇ ಜನಪದದಲ್ಲಿ.
ನ್ಯಾಚುರಲ್ಲೇ ಆಗಿರ್ತದೆ, ಸ್ವಾಭಾವಿಕವಾಗಿರ್ತದೆ.
ಹಾ. ಹ್ಮ್.
ನಾವಿಲ್ಲಿ ನಗರದಲ್ಲಾದರೆ ಕಲಿತೀವಿ, ಕಲಿತು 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 ಅದನ್ನು ರೂಢಿಸಿಕೊಂಡು ಒರಟುತನ, ಸಹಜತನವನ್ನು ಹತ್ತಿಕ್ತೀವಿ.
ಹೌದು. ಹಾ ಹಾ. ಅಲ್ಲ, ಜನಪದ ಕಲೆ ಇದೆಯಲ್ಲ ಸರ್, ಜನಪದ ಸಾಹಿತ್ಯ ಇದೆಯಲ್ಲ, ಅದು ಬೆಳಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ?
ಜನಪದ ಅಂದರೆ ಅದು ಇರ್ತದೆ ಮಾರಾಯ ನೀನಲ್ಲಿ, ಅದನ್ನು ಕಲಿಯೋದಿಲ್ಲ ನೀನು, ಬಟ್ ಪ್ರಯತ್ನ ಮಾಡೋದಿಲ್ಲ.
ಹಾ ಹಾ ಹಾ
ನೀ ಬರಿಬೇಕು ಅನಿಸ್ತದೆ, ಬರಿತದೆ. ಅದು ನಾನು ಬರೆದದ್ದಾದ್ರೆ ಜನಪದ ಆಗ್ತದೆ, ನೀವು ಬರೆದದ್ದಾದ್ರೆ ಬೆಂಗಳೂರು ಆಗ್ತದೆ.
ಹಾ.
ನಾನು ಯಾಕಂದ್ರೆ ನಾನಿರೋದೇ ಅಲ್ಲಿ.
ಕರೆಕ್ಟ್, ನೀವು ಇರೋದೇ ಅಲ್ಲಿ, ಕರೆಕ್ಟ್ ಇದು. ನಾನು ಅದಕ್ಕೆ ಯಾವಾಗಲೂ ಅಂದಿದ್ದು, ಜನಪದ ಅಂದ್ರೆ ಅದು ಕಂಬಾರರು, ಕರ್ನಾಟಕ ಅಂದ್ರೆ ಅದು ಕಂಬಾರರು, ಜೀವನ ಬದುಕು ಅಂದ್ರೆ ಅದು ಕಂಬಾರರು.
ಎಲ್ಲರೂ ಜನಪದವೇ ಒಂದು ಅರ್ಥದಲ್ಲಿ.
ಇದು ಒಳ್ಳೆ ಮಾತಿದು. ಆ ಬೇಸ್ ತಳಹದಿ ಜನಪದ ಇದ್ರೆ ಎಷ್ಟು ಚೆನ್ನಾಗಿ ಮಹಲ್ ಕಟ್ಬೋದು ಅಂತ, ಬದುಕಿನ ಮಹಲ್ ಕಟ್ಬೋದು ಅಂತ.
ಎಲ್ಲೋ ಹೋದ ಕೂಡಲೇ ತಕ್ಷಣ ಅವ್ರ ಭಾಷೆಯನ್ನು ಇಮಿಟೇಟ್ ಮಾಡ್ತೀವಿ ಅಂತೇಳಿ ಅಂತಂದ್ರೆ ಅದು ಇಮಿಟೇಷನ್. ಅದು
ಹ್ಮ್ ಹ್ಮ್ ಹ್ಮ್.
ನಾವು ಅಲ್ಲಿ ಹೋಗಿ ನನ್ನ ಭಾಷೆನೇ ಮಾತಾಡ್ತೀನಿ, ಯಾಕೆ ಅಂತ ಹೇಳಿತಂದ್ರೆ ನನಗೆ ಸಹಜವಾಗಿ ಬರ್ತದೆ, ಅದಕ್ಕೆ ಮಾತಾಡ್ತೀನಿ.
ಸೊ ನಮ್ತನ, ನಮ್ಮ ಸೊಗಡು, ನಮ್ಮ ದೇಸಿ ಶೈಲಿ ನಾವು ಬಿಟ್ಕೊಡ್ಬಾರ್ದು ಅಂತ.
ಬಿಟ್ಕೊಡೋದಿಲ್ಲ ನೀವು, ಬಿಟ್ಕೊಡ್ತೀವಿ ಅಂತೇಳಿ ಅನ್ನಿಸ್ತದೆ ನಿಮಗೆ, ನಮಗೆ ಅನಿಸೋದಿಲ್ಲಪ್ಪ.
ಹಾ ಹಾ.
ನಾವು ಬಿಟ್ಕೊಡೋದಿಲ್ವಲ್ಲ, ಯಾಕೆ?
ಬಟ್ ಹೋರಾಟ ಅವಾಗಿಂದನೂ ಇವಾಗಿಂದನೂ ಇದೆಯಲ್ಲ ಸರ್, ನೆಲ ಜಲ ಭಾಷೆ ಹೋರಾಟ ಅವಾಗ್ಲೂ ಇತ್ತು, ಇವಾಗ್ಲೂ ಇದೆ.
ಇವಾಗಲೂ ಇದೆ.
ಹಾ.
ನಾನು ಅಮೇರಿಕಾದಲ್ಲೂ ನಮ್ಮ ಭಾಷೆನೇ ಮಾತಾಡ್ತಿದ್ದೆ, ಅಂದರೆ ಗೋಡಿಗೇರಿ ಭಾಷೆನೇ ಮಾತಾಡ್ತಿದ್ದೆ.
ಅಲ್ಲೇ ಕೋಡ್ಗೇರಿ ಭಾಷೆ ಅಂತ ಐತೆ ಸರ್?
ಅನ್ನೋದ್ರೆ ನಮ್ಮವ್ರ ಜೊತೆಗೆ, ನಮ್ಮ ಹಿಂಗೆ ಕನ್ನಡಿಗರು ಇರ್ತಿದ್ರಲ್ಲ ಅವ್ರ ಜೊತೆ ನಾವು ಗೋಡಿಗೇರಿ ಭಾಷೆನೇ ಮಾತಾಡ್ತಿದ್ದೆ.
ಹಾ.